ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಲಾಸ್ಟ್ 1 ಮಂತಿಂದ ವೀಡಿಯೋ ಮಾಡಿಲ್ಲ, because ನಮ್ಮ ಸ್ವಲ್ಪ ಪರ್ಸ್ನಲ್ ಕೆಲಸಗಳು ಬ್ಯುಸಿ. ಓಕೆ, ಎಲ್ಲ ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂತ ಮಾಡಿಲ್ಲ. ಓಕೆ, ಆದ್ರೂ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಯಾರ್ಯಾರಿದ್ದಾರೆ, ಪ್ರತಿದಿನ ನಾನು ಏನೇನು ಅಪ್ಡೇಟ್ ನಾನು ಏನೇನು ತಗೊಳ್ತಾ ಇದ್ದೀನಿ ಟ್ರೇಡ್ಸು ಅದೆಲ್ಲ ಅಪ್ಡೇಟ್ ಮಾಡ್ತಾಯಿದ್ದೆ. ಏನೇನು ಲೆವೆಲ್ಸ್ ಇದ್ದಾವೆ ಲೆವೆಲ್ಸ್ ಅಪ್ಡೇಟ್ ಮಾಡ್ತಾಯಿದ್ದೆ. ಯೂಟ್ಯೂಬಲ್ಲಿ ಮಾಡಿಲ್ಲ ಬಿಟ್ಟರೆ ಟೆಲಿಗ್ರಾಮಲ್ಲಿ ನಾರ್ಮಲಾಗಿ ಮಾಡ್ತಾಯಿದ್ವಿ. ತಿಂಗಳ ಪೂರ್ತಿ ಮಾಡಿದ್ದೀವಿ, ಎಲ್ಲ ಕಾಲ್ಸು ಲೆವೆಲ್ಸ್ ಅಪ್ಡೇಟ್ಸ್ ಎಲ್ಲ ಮಾಡಿದ್ದೀವಿ. 1 ಮಂತ್ ಒಂದು ದಿವಸ ಕೂಡ ರೆಡ್ ಆಗಿಲ್ಲ. ಓಕೆ, ಟೆಲಿಗ್ರಾಮಲ್ಲಿರೋರು ಗೊತ್ತಿರ್ತದೆ, ಯಾಕಂದರೆ ಅದ್ರಲ್ಲಿ 420 ಜನ ಇದ್ದಾರೆ. ಎಲ್ಲಾದರೂ ರೆಡ್ ಆಗಿದ್ದರೆ ಈಗ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅವ್ರು ಹೇಳ್ತಾರೆ, ನೀವು ಮಾಡಿದ್ರಿ ಸರ್ ನನಗೆ ಲಾಸ್ ಆಯಿತು ಅಂತ. ಸಿಂಗಲ್ ಡೇ ರೆಡ್ ಆಗಿಲ್ಲ, ಪ್ರತಿ ಅಪ್ಡೇಟ್ಸು ಮಾಡಿದ್ದೀನಿ ನಾನು. ಓಕೆ, ನಾನು ಏನೇನು ತಗೊಂಡು ಏನೇನಿದೆ ಅಂತ ಎಲ್ಲನೂ ಎಜುಕೇಷ್ನಲ್ ಪರ್ಪಸ್ಸಾಗಿ ಅಪ್ಡೇಟ್ ಮಾಡಿದ್ದೀನಿ, ಟಿಪ್ಸ್ ಕೊಟ್ಟಿಲ್ಲ. ಓಕೆ, ಯಾಕಂದರೆ ನಾವು ಯಾರಿಗೂ ಬೈ ಆ್ಯಂಡ್ ಸೆಲ್ ಹೇಳಲ್ಲ. ಈ ವಿಡಿಯೋ ಮಾಡ್ತಾ ಇರೋದು ಕೂಡ ಎಜುಕೇಷ್ನಲ್ ಪರ್ಪಸ್ ಆಗಿ. ಇದನ್ನು ಬೈ ಮಾಡ್ಕೊಂಡು ನೀವು ಸರಿ, ಇದನ್ನು ಬೇಸ್ ಮಾಡ್ಕೊಂಡು ನೀವು ಬೈ ಮಾಡಿ ಸೆಲ್ ಮಾಡಿ ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ಸಂಬಂಧ ಇಲ್ಲ. This is all only educational purpose. Okay, ನಿಮಗೆ ಏನಾದರೂ ಲೆವೆಲ್ಸ್ಗೆ ನಿಮ್ಗೆ ಮ್ಯಾಚ್ ಆದರೆ ತಗೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದು ನಾವು ಟೆಲಿಗ್ರಾಮಲ್ಲಿರೋರಿಗೆ ಮಾಡಿರೋ ಅಪ್ಡೇಟ್ಸ್ 1 ಮಂತಿಂದ ಕಂಪ್ಲೀಟ್ ಅಪ್ಡೇಟ್ಸ್ ಮಾರ್ನಿಂಗೇ ಇರ್ತಾಯಿತ್ತು ಎಲ್ಲನೂ. ಓಕೆ, ಈಗ ಮಂಡೇ ಏನು ಮಾಡಬೇಕು ನೋಡ್ಕೊಳ್ಳಿ. ಇದು ಮಂಡೇ ಮಾರ್ಕೆಟ್ ಲೆವೆಲ್ಸ್. ಇದ್ರ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಲೋ ಕ್ರಾಸ್ ಆದಮೇಲೆ ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಇದ್ರ ಹೈ ಕ್ರಾಸ್ ಆಗಬೇಕು, ಆವಾಗ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದ್ರ ಒಳಗಡೆ ಯಾವುದೇ ರೀತಿಯ ಟ್ರೇಡ್ಸ್ನ ನಾನು ಮಾಡಲ್ಲ. ನೀವು ಮಾಡೋಂಗಿದ್ರೆ ನೀವು ಮಾಡ್ಕೋಬೋದು, ಲೋಯರ್ ಟೈಮ್ ಫ್ರೇಮ್ ಯೂಸ್ ಮಾಡಿ. ನಾನು ಮಾಡಲ್ಲ. ಇದ್ರ ಮೇಲೆ ಬೈಯಿಂಗ್ ಕಡೆ ಇರ್ತೀನಿ, ಇದ್ರ ಕೆಳಗಡೆ 50% ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಕಡೆ ಇರ್ತೀನಿ. ಓಕೆ, ಸೆಲ್ಲಿಂಗ್ ಕಡೆ ಇದೆ ಅಂದರೆ ITM ಮಾಡ್ತೀನಿ, ಬೈಯಿಂಗ್ ಕಡೆ ಇದೆ ಅಂದರೆ ನಾರ್ಮಲ್ ATM ಕೂಡ ಮಾಡ್ಕೋಬೋದು. ಓಕೆ, I repeat, selling ಕಡೆ ಮಾಡ್ತೀನಿ ಅಂದರೆ ITMೇ ಮಾಡ್ತೀನಿ, ಬೈಯಿಂಗ್ ಕಡೆ ಮಾಡ್ತೀನಿ ಅಂದರೆ ATM ತೊಗೊಂಡು ಮಾಡ್ಕೋಬೋದು. ಓಕೆ, 9:30 ಮೇಲೇ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಟ್ರೇಡ್ ಮಾಡಬೇಕು, ಅದ್ರೊಳಗಡೆ ನಾನು ಟ್ರೇಡ್ ಮಾಡಲ್ಲ. ಓಕೆ, ಇದು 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 ಬೈಯಿಂಗ್ bank nifty levels. ಇದ್ರ ಕೆಳಗಡೆ 50% ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ, ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ, ಇದ್ರೊಳಗಡೆ ನೋ ಟ್ರೇಡ್. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ಕೂಡ ನೋಡ್ಕೊಳ್ಳಿ. ನಿಫ್ಟಿಯಲ್ಲಿ ಮೇಜರ್ ಸಪೋರ್ಟ್ ದೂರ ಇದೆ ಅಲ್ಲ ಅಂತ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ. ಇದು ಸೆಂಟ್ರಲ್ ಹಿಡನ್ ಝೋನ್ಸ್ ಅಂತ ಇಲ್ಲೊಂದು ಲೆವೆಲ್ ಇದೆ. ಇಷ್ಟು ಲೆವೆಲ್ಸ್ ಹಾಕ್ಕೊಳ್ಳಲ್ಲ ನಾವು, ನಮಗೆ ಎಲ್ಲೆಲ್ಲಿ ಮೇಜರ್ ಲೆವೆಲ್ ಸಿಗ್ತಾವೋ ಅಲ್ಲೆಲ್ಲಿ ಮಾತ್ರ ಲೆವೆಲ್ಸ್ ಅನ್ನೋದು ಡ್ರಾ ಮಾಡ್ತೀವಿ, ಎಲ್ಲಂದ್ರೆ ಅಲ್ಲಿ ಹಾಕಲ್ಲ. ಓಕೆ, ಇದ್ರ ಕೆಳಗಡೆ ಬಂದರೆ ಇದು ಕೂಡ 50% ಕ್ವಾಂಟಿಟಿಯಲ್ಲೇ ಸೆಲ್ ಮಾಡ್ತೀವಿ. ಇಲ್ಲಿವರೆಗೂ ಬರುತ್ತಾ, ಈ ಸೆಂಟ್ರಲ್ ಯೂಟರ್ನ್ ಆಗುತ್ತಾ ಅನ್ನೋದು ಲೈವಲ್ಲಿ ನೀವು ನೋಡ್ಕೋಬೋದು. 50% ಕ್ವಾಂಟಿಟಿ ಸೆಲ್ಲಿಂಗ್ ಕಡೆ ಇರ್ತೀವಿ. ನಿಫ್ಟಿ ಕೂಡ ನೀವು ನಿಫ್ಟಿ ಮಾಡಿದ್ರೆ ನಾನು 50%ಅಲ್ಲೇ ಮಾಡ್ತೀನಿ, ಬ್ಯಾಂಕ್ ನಿಫ್ಟಿ ಮಾಡಿದ್ರೆ 50%ಅಲ್ಲೇ ಮಾಡ್ತೀನಿ, ಬೈಯಿಂಗ್ ಒಂದೇ ನಾರ್ಮಲ್ ಕ್ವಾಂಟಿಟಿಯಲ್ಲಿ ಮಾಡ್ತೀನಿ. ಓಕೆ, ಸೆಲ್ಲಿಂಗ್ ಅನ್ನೋದು 50%ಅಲ್ಲೇ ಅಷ್ಟೇ ಮಾಡ್ತೀನಿ. ಯಾಕಂದರೆ ಇದು ಸೆಂಟ್ರಲ್ಲಿ ಇಷ್ಟು ಗ್ಯಾಪ್ ಇದೆ, ಇಷ್ಟು ಬರುತ್ತಾ ಅಂದರೆ ನೋಡೋ ಇಲ್ಲಿಗೆ ಬಂದು ವಾಪಸ್ ಹೋಗಬೇಕು. ಓಕೆ, ಇಲ್ಲಿ ಸೆಲ್ ಮಾಡೋರು TSL ಮಾಡ್ತಾ ಬರಬೇಕು. TSL ಅಂದರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಬನ್ನಿ. ಸೆಂಟ್ರಲ್ ಎಲ್ಲಿ ರಿಟರ್ನ್ ಆಗುತ್ತೋ ಅಲ್ಲಿ ನಿಮ್ಮ TSL ಇಟ್ಟಾಗುತ್ತೆ, ನೀವು ಪ್ರಾಫಿಟ್ನ ಬುಕ್ ಮಾಡ್ಕೋಬೋದು. ಓಕೆ, ಇನ್ ಕೇಸ್ ಇದ್ರ ಮೇಲೆ ಓಪನ್ ಆಗಿದೆ ಅಂದರೆ ಬೈಯಿಂಗ್, ಅದು 50 ಮಿನಿಟ್ಸ್ ಯೂಸ್ ಮಾಡಿ ಬೈಯಿಂಗ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇದ್ರ ಒಳಗಡೆ ನೋ ಟ್ರೇಡ್. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ನಾವು ವೀಡಿಯೋ ಮಾಡೋದು ನಿಲ್ಲಿಸಿದ ಮೇಲೆ ಲಾಟ್ ಸೈಜ್ ಜಾಸ್ತಿ ಆಗೋಗಿದ್ದಾವೆ, ಪ್ರೀಮಿಯಮ್ ಜಾಸ್ತಿ ಆಗೋಗಿದ್ದಾವೆ, ಏನೇನೋ ಸಮಥಿಂಗ್ ಸಮಥಿಂಗ್ ಆಗಿದೆ. ಅದೇನೇನಾಗಿದೆ ಎಲ್ಲರೂ ನಾವು ಮ್ಯಾನೇಜ್ ಮಾಡಿದ್ದೀವಿ. ಎಲ್ಲಿ ನಮಗೆ ಲಾಟ್ ಸೈಜ್ ಆಗಲಿ, ಅವ್ರು ಏನೇನು ಅಪ್ಡೇಟ್ ಮಾಡ್ಕೊಂಬಂದರು, ಏನೇನು ಚೇಂಜಸ್ ಮಾಡ್ಕೊಂಬಂದರು, ಅದರಲ್ಲಿ BN ಗ್ರೋಗೆ ಎಲ್ಲಿ ಏನೂ ಪ್ರಾಬ್ಲಮ್ ಆಗಿಲ್ಲ. ಎಲ್ಲರೂ ಪ್ರಾಫಿಟಬಲ್ ಆಗಿ ಲರ್ನಿಂಗಲ್ಲೇ ಇದ್ದಾರೆ. ಓಕೆ, ಟೆಲಿಗ್ರಾಮಲ್ಲಿರೋರು ಕೂಡ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡಿದ್ದೀವಿ ಎಲ್ಲದರಲ್ಲೂ. ಯಾಕಂದರೆ ಈಗ ನಾನು ಬಂದು ಒಂದು ತಿಂಗಳಾದಮೇಲೆ ಬಂದು ಮಾತಾಡ್ತಾ ಇದ್ದೀನಿ ಅಂದರೆ ಒಂದು ತಿಂಗಳಲ್ಲಿ ಸಿಂಗಲ್ ಡೇ ಲಾಸ್ ಆಗಿದ್ರೆ ಯಾರಾದರೂ ಕಾಮೆಂಟ್ ಮಾಡ್ಬೋದು, ನೀವು ಅವತ್ತು ಅಪ್ಡೇಟ್ ಮಾಡಿದ್ರೆ ಅದರಿಂದ ನಮ್ಗೆ ಲಾಸ್ ಆಯಿತು ಅಂತ. ಓಕೆ, 420 ಜನಕ್ಕೂ ನಾವು ಕೇಳ್ತಾ ಇರೋದು ಒಂದು ದಿನ ಕೂಡ ನಾವು ರೆಡ್ ಅನ್ನೋದು ಮಾಡಿಲ್ಲ ಅದರಲ್ಲಿ. ಓಕೆ, ಅಪ್ಡೇಟ್ಸ್ ಮಾಡಿದ್ದೀವಿ, ಅದ್ರ ಮೇಲೆ ಅವ್ರ ಟ್ರೇಡಿಂಗ್ನ ಅವ್ರ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡ್ಕೊಂಡು ಅವ್ರ ಟ್ರೇಡಿಂಗ್ನ ಮಾಡ್ಕೊಂಡಿರ್ತಾರೆ, ನೋ ಪ್ರಾಬ್ಲಮ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಇವತ್ತಿಂದ ಕಂಟಿನ್ಯೂಸ್ ಆಗಿ ನಾವು videos ಅನ್ನೋದನ್ನು ಅಪ್ಲೋಡ್ ಮಾಡೋಣ ರೆಗ್ಯುಲರ್ ಆಗಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯಿನ್ ಆಗಿ. Educational purpose only. ಏನಾದರೂ ಅಪ್ಡೇಟ್ಸ್ ಇದ್ದರೆ ಮಾಡ್ತೀವಿ. ನಾವು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಹೇಳಲ್ಲ, because you are not SEBI registered. Okay, plus ಇನ್ನೊಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಎಕ್ಸ್ಪೈರಿ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ನಾನು ಟ್ರೈ ಮಾಡಿದೆ, ಅದು ಎಷ್ಟು ಲಿಂಕ್ ಕಳಿಸಿದ್ರೆ ಅದು ಎಕ್ಸ್ಪೈರಿ ಅಂತ ಬರ್ತಾಯಿದೆ. ಅದ್ರ ಬಗ್ಗೆ ಯಾರಿಗಾದರೂ ಟೆಲಿಗ್ರಾಮಲ್ಲಿ ಕ್ಲಿಯರ್ ಐಡಿಯಾ ಇದ್ದರೆ ನನಗೆ ಮೆಸೇಜ್ ಮಾಡಿ, ಇಲ್ಲಾಂದರೆ ಇಲ್ಲೊಂದು ವಾಟ್ಸಪ್ ನಂಬರ್ ಬರುತ್ತಲ್ಲ, ಈ ನಂಬರ್ಗೆ ಅದು ಯಾವ ಥರ ಮಾಡ್ಕೋಬೇಕಂತ ಒಂದು ವೀಡಿಯೋ ಮಾಡಿ ಕಳಿಸಿ, ನಾನು ಚೇಂಜ್ ಮಾಡಿಕೊಡ್ತೀನಿ. ಯಾಕಂದ್ರೆ ನಾನು ಇಬ್ಬರು ಮೂರು ಜನ ಕರೆಸಿ ಕೂಡ ಮಾಡಿಸಿದೆ, ಅವರು ಮಾಡಿದ್ರು ಎಕ್ಸ್ಪೈರಿ ಅಂತಲೇ ಬರ್ತದೆ, ಲಿಂಕ್ ಅಪ್ಡೇಟ್ ಆಗ್ತಾಯಿಲ್ಲ. ನಾನು ಹೊಸ ಗ್ರೂಪ್ ಕ್ರಿಯೇಟ್ ಮಾಡೋಕ್ಕೋದ್ರೆ ಇಲ್ಲ 450 ಜನ ಇದ್ದಾರೆ, ಇವರಿಗೆ ತೊಂದರೆ ಆಗ್ತಾದೆ. ಅದಕ್ಕೆ ಅದೇ ಗ್ರೂಪ್ನ ಲಿಂಕನ್ನ ಯಾವ ಥರ ಮತ್ತೆ ನ್ಯೂ ಲಿಂಕ್ ಮಾಡ್ಕೋಬೇಕು ಅನ್ನೋದು ಹೇಳಿ. ಅಲ್ಲಿ ನಾರ್ಮಲಾಗಿ ಬರೋದೆಲ್ಲ ನಾವು ಟ್ರೈ ಮಾಡಿಬಿಟ್ಟಿದ್ವಿ, ಬೇರೆ ಏನಾದರೂ ಆಪ್ಷನ್ಸ್ ಇದ್ದರೆ ಹೇಳಿ, ನಾನು ಚೇಂಜ್ ಮಾಡಿ ಅಪ್ಡೇಟ್ ಮಾಡಿ ಕೊಡ್ತೀನಿ ಲಿಂಕನ್ನ. ಓಕೆ, ಅಪ್ಡೇಟ್ ಮಾಡಿ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆ ಥರ ಇದೆ. ಯಾರಾದರೂ ಗೊತ್ತಿರೋರಿದ್ದರೆ ಇಲ್ಲೊಂದು ನಂಬರ್ ಬರ್ತೀನಿ, ನಂಬರ್ಗೆ ಹೇಳಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಟೆಲಿಗ್ರಾಮ್ ಲಿಂಕ್ಗೆ ಅದೇ ಲಿಂಕ್ಗೆ ಪ್ರಾಬ್ಲಮ್ ಆಗಿರೋದು ಈಗ. ಆರ್ ಎನಿ ಎನ್ಕ್ವೈರೀಸ್ ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. Monday ಸಿಗೋಣ, ಬಾಯ್.